ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡೆದಿದ್ದಂತವರಿಗೆ ಆಹಾರ ಇಲಾಖೆಯಿಂದ ಹೊಸ ಅಪ್ಡೇಟು ಇದೀಗ ಬಂದಿರುವಂತದ್ದು. ಸ್ನೇಹಿತರೆ, ನಿಮ್ಗೆ ಗೊತ್ತಿರುವ ಹಾಗೆ ಜನವರಿ ತಿಂಗಳಿನ ಅಕ್ಕಿ ಹಣ ಬಿಡುಗಡೆಗೆ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಮೂರು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದ್ದಾರೆ. ಈ ಮೂರು ಹೊಸ ರೂಲ್ಸ್ ಗಳನ್ನ ಫಾಲೋ ಮಾಡಿದವರಿಗೆ ಮಾತ್ರ ಜನವರಿ ತಿಂಗಳಿನ ಅಕ್ಕಿ ಹಣ ಬರುತ್ತಂತೆ, ಇಲ್ದ್ರೆ ಬರಲ್ಲ. ಇದನ್ನ ಖುದ್ದಾಗಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ತಿಳಿಸಿರುವಂತ ಮಾಹಿತಿ. ಅಂದ್ರೆ ನೀವೇನಾದ್ರೂ ಒಂದ್ ವೇಳೆ ಕೇರ್ಲೆಸ್ ಆಗಿ ಬಿಟ್ರಪ್ಪ ಅಂತಂದ್ರೆ ಈ ಬಾರಿ ಜನವರಿ ತಿಂಗಳಿನ ಅಕ್ಕಿ ಹಣ ಯಾರಿಗೂ ಬರಲ್ಲ. ನಿಮ್ಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ಡಿಲೇ ಆಗಿದೆ ಜನವರಿ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ. ಯಾಕಂದ್ರೆ ಈ ಬಾರಿ ಬಡವರಿಗೆ ಮಾತ್ರ ಈ ಒಂದು ಅಕ್ಕಿ ಹಣವನ್ನ ಕೊಡಬೇಕು, ಸರಿಯಾದ ಜನಕ್ಕೆ ಈ ಒಂದು ಅಕ್ಕಿ ಹಣ ಉಪಯೋಗ ಆಗ್ಬೇಕಂತೇಳಿ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿರುವಂತದ್ದು ಗೊತ್ತಿದೆ. ಅದೇ ರೀತಿಯಾಗಿ ಮತ್ತೆ ಮೂರು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದ್ದಾರೆ ಜನವರಿ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ. ಈಗ ಹಾಗಾದ್ರೆ ಪ್ರತಿಯೊಬ್ರು ಹಣ ಏನ್ ಕಂಟಿನ್ಯೂ ಆಗಿ ಅಕ್ಕಿ ಹಣ ಬರ್ತಾ ಇದೆ ಅಂತವ್ರು, ಮತ್ತೆ ಅಕ್ಕಿ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಸೊ ಅಂತವ್ರು ಈ ಒಂದು ಮೂರು ಹೊಸ ರೂಲ್ಸ್ ಗಳನ್ನ ತಿಳ್ಕೊಳ್ಳೇಬೇಕು, ಮತ್ತೆ ಮೂರು ಹೊಸ ರೂಲ್ಸ್ ಗಳ ಪ್ರಕಾರ ನೀವು ಫಾಲೋ ಮಾಡ್ಲೇಬೇಕು. ಸೊ ಒಂದ್ ವೇಳೆ ನೀವು ಬಿಟ್ರಿ, ನೀವು ಮಾಡಿಲ್ಲ, ಈ ಒಂದು ಮೂರು ಹೊಸ ರೂಲ್ಸ್ ಗಳ ಪ್ರಕಾರ ಈ ಕೆಲಸಗಳನ್ನ ಮಾಡಿಲ್ಲ, ಈ ರೂಲ್ಸ್ ಗಳನ್ನ ಫಾಲೋ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ಜನವರಿ ತಿಂಗಳ ಅಕ್ಕಿ ಹಣ ಬರಲ್ಲ. ಜೊತೆಗೆ ಇನ್ನೇನ್ ಪೆಂಡಿಂಗ್ ಹಣ ಬೇಕ ಹಣ ಬರ್ಬೇಕಾಗಿತ್ತು ಅಂದ್ರೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಆಗ್ಬೋದು ಅಥವಾ ಬೇರೆ ಒಂದು ತಿಂಗಳಿನ ಅಕ್ಕಿ ಹಣ ಆಗ್ಬೋದು, ಅವು ಕೂಡ ನಿಮಗೆ ಬರಲ್ಲ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ರಿ. ಯಾವ ಹೊಸ ಮೂರು ರೂಲ್ಸ್ ಗಳನ್ನ ಆಹಾರ ಇಲಾಖೆ ಜಾರಿಗೆ ತಂದಿದೆ, ನೀವೇನ್ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ವಿಡಿಯೋ ನೋಡುವಂತವ್ರಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡೋಕ್ ಹೋಗ್ಬೇಡಿ. ಜೊತೆಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಬನ್ನಿ ಸ್ನೇಹಿತರೆ, ಮೂರು ಹೊಸ ರೂಲ್ಸ್ ಗಳನ್ನ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ಆಹಾರ ಇಲಾಖೆ ಕೊಟ್ಟಿದೆ, ನೋಡೋಣ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ನಿಮ್ಗೆ ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಏನು ಫೆಬ್ರವರಿ ಇಪ್ಪತ್ತಾರನೇ ನಂತರ ನಿಮಗೆ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದೆ. ಸೊ ಅದೇ ಪ್ರಕಾರ ಕೆಲವೊಂದು ಅವಕಾಶಗಳನ್ನ ಕೊಡಲಾಗಿದೆ. ಇಲ್ಲಿ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ನೀವು ಪಡಿಬೇಕಾದ್ರೆ ಈ ಮೂರು ಹೊಸ ರೂಲ್ಸ್ ಗಳನ್ನ ಫಾಲೋ ಮಾಡ್ಲೇಬೇಕು. ಜೊತೆಗೆ ನೀವು ಪೆಂಡಿಂಗ್ ಹಣವನ್ನ ಪಡಿಬೇಕಾದ್ರೆ ಡಿಸೆಂಬರ್ ತಿಂಗಳದಾಗಿರ್ಬೋದು ಅಥವಾ ಇತರೆ ಒಂದು ಪೆಂಡಿಂಗ್ ಹಣವನ್ನ ನೀವು ಪಡಿಬೇಕಾದ್ರೆ ಈ ಮೂರು ರೂಲ್ಸ್ ಗಳನ್ನ ಫಾಲೋ ಮಾಡ್ಲೇಬೇಕಂತೆ. ಹಾಗಾದ್ರೆ ಮೊದಲನೇ ರೂಲ್ಸ್ ಯಾವ್ದಪ್ಪ ಅಂತಂದ್ರೆ ಇ ಕೆ ವೈ ಸಿ ಮಾಡಿಸೋದು. ಹೌದು ಸ್ನೇಹಿತರೆ, ಆ ಏನು ಉಚಿತ ಅಕ್ಕಿ ಹಣವನ್ನ ಯಾರ್ಯಾರು ಪಡಿತಾ ಇದ್ರ ಪ್ರತಿಯೊಬ್ರು ಇ ಕೆ ವೈ ಸಿ ಅನ್ನ ಮಾಡ್ಲೇಬೇಕಂತೆ. ಇ ಕೆ ವೈ ಸಿಯಲ್ಲಿ ಎರಡು ರೀತಿಯ ಇ ಕೆ ವೈ ಸಿಗಳಿವೆ. ಒಂದು, ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಇರುವಂತಹ ಪ್ರತಿಯೊಬ್ಬ ಸದಸ್ಯರ ಇ ಕೆ ವೈ ಸಿ ಅನ್ನ ಮಾಡ್ಬೇಕು. ಇದು ಎಲ್ಲಿ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ರೇಷನ್ ಶಾಪ್ ಗಳಲ್ಲೇ ಮಾಡಿಕೊಡ್ತಾರೆ.
ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಇ ಕೆ ವೈ ಸಿ ಮಾಡಿಕೊಡಿ ಅಂದ್ರೆ ಮಾಡಿಕೊಡ್ತಾರೆ. ಇಲ್ಲಾಂದ್ರೆ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಇ ಕೆ ವೈ ಸಿ ಗಳನ್ನ ನೀವು ಮಾಡಬಹುದು. ಅಂದ್ರೆ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಇ ಕೆ ವೈ ಸಿ ಅನ್ನ ಮಾಡಿಕೊಡ್ತಾರೆ. Ration card E K Y C. ಇನ್ನೊಂದ್ರ ಜೊತೆಗೆ bank E K Y C ಅನ್ನ ಮಾಡಬೇಕು. ಇದು ಎರಡನೇದು. Bank E K Y C ಅಪ್ಪ ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ N P C I mapping ಮಾಡಿದ್ರೆ ಇದು ನಿಮ್ಗೆ ಹಣ ಬರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಈ ಒಂದು ಎರಡು ರೀತಿಯ ಇ ಕೆ ವೈ ಸಿ ಗಳನ್ನ ಕಂಪಲ್ಸರಿ ಎಲ್ಲರೂ ಮಾಡ್ಲೇಬೇಕಂತ ತಿಳಿಸಿದ್ದಾರೆ. ಇನ್ನು ಎರಡನೇ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ ರೇಷನ್ ಕಾರ್ಡ್ ಇದ್ದಂತವರು ಕಂಪಲ್ಸರಿ ಪ್ರತಿ ತಿಂಗಳ ನಿಮ್ಮ ಆಹಾರ ಧಾನ್ಯಗಳನ್ನ ಪಡೆದುಕೊಳ್ಳೇಬೇಕಂತೆ. ಒಂದ್ ವೇಳೆ ನೀವೇನಾದ್ರೂ ಒಂದು ತಿಂಗಳ ಆಹಾರ ಧಾನ್ಯ ಪಡೆಯೋದು ಬಿಟ್ರೆ ಅಂತ ತಿಳ್ಕೊಳ್ಳಿ, ಈ ಬಾರಿ ಏನಿದೆ ನಿಮ್ಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರಲ್ಲ. ಯಾಕಂದ್ರೆ ಇದು ಬಡವರಿಗಾಗಿ ಮಾಡಿರುವಂತಹ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು. ಸೊ ಅದರ ಬೆನಿಫಿಟ್ ಅನ್ನ ಬಡವರು ಪಡೆದುಕೊಳ್ಳೇಬೇಕಂತ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿರುವಂತದ್ದು. ಅಂದ್ರೆ ಆಹಾರ ಧಾನ್ಯಗಳನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಬಿಡಂತಿಲ್ಲ, ತೆಗೆದುಕೊಳ್ಬೇಕು. ಒಂದ್ ವೇಳೆ ಕಳೆದ ಮೂರು ತಿಂಗಳಲ್ಲಿ ಒಂದು ಬಾರಿ ಆದ್ರೂ ನೀವು ಆಹಾರ ಧಾನ್ಯಗಳನ್ನ ಪಡೆದಿಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರಲ್ಲ ಅಂತ ಕ್ಲಿಯರ್ ಆಗಿ ತಿಳಿಸಿರುವಂತದ್ದು. ಇನ್ನು ಮೂರನೇ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ ಇಲ್ಲಿವರೆಗೆ ಯಾರ್ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಪಡೆಯುವಲ್ಲಿ ತೊಂದರೆ ಆಗ್ತಾ ಇದೆ, ಯಾರ್ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಇದೆ, ಸೊ ಅಂತವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ನಿಮ್ಮ ಒಂದು ಪೋಸ್ಟ್ ಆಫೀಸ್ಗಳಲ್ಲಿ, ಹತ್ತಿರದ ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೇಕು. ಆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿಸಿ ಅದಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ N P C I mapping ಮಾಡ್ಬೇಕು. ಈ ರೀತಿಯಾಗಿ ನೀವು ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿದ್ರೆ ಇಲ್ಲಿವರೆಗೆ ಏನ್ ಪ್ರಾಬ್ಲಮ್ ಇತ್ತು ಅದು ಸಾಲ್ವ್ ಆಗುತ್ತೆ. ಮತ್ತೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಕೂಡ ಆ ಒಂದು ಪೋಸ್ಟ್ ಆಫೀಸ್ ಅಕೌಂಟ್ಗೆ ನೇರವಾಗಿ ಬರುತ್ತಂತ ಹೇಳಿದ್ದಾರೆ. ಅಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ಗಳಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ ಜಾಸ್ತಿ ನಿಮ್ಗೆ, ಅದಕ್ಕೆ ಆ ಒಂದು ಅಕೌಂಟ್ ಅನ್ನ ಓಪನ್ ಮಾಡ್ರಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಜನವರಿ ತಿಂಗಳಿನ ಒಂದು ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ ಮೂರು ಹೊಸ ರೂಲ್ಸ್ ಗಳನ್ನ ಆಹಾರ ಇಲಾಖೆ ಜಾರಿಗೆ ತಂದಿರುವಂತದ್ದು. ಸೊ ಅಂದ್ರೆ ನಿಮಗೆ ಇನ್ನೂ ಏನು ಜ ಈ ಒಂದು ಜನವರಿ ತಿಂಗಳಿನ ಅಕ್ಕಿ ಹಣ ಪಡೆಯೋದಕ್ಕೆ ಇನ್ನೂ ಕಾಲಾವಕಾಶ ಇದೆ. ಅಷ್ಟರೊಳಗಾಗಿ ಈ ಒಂದು ಮೂರು ಕೆಲಸಗಳನ್ನ ನೀವು ಮಾಡಿಕೊಂಡ್ರೆ ಬಹಳಷ್ಟು ಒಳ್ಳೆಯದು.